ಅಲ್ಲಿ ಇರುವ ಹಿರಿಯರಿಗೆ ಕುವೆಂಪು ಅಟ್ಯಾಕ್ ಮಾಡ್ತಾರೆ, ನೀವು ಮಾಡ್ತೀಯಲ್ಲ ಅದೇ ಥರನೇ ಒಂದು ಏನು ದಾಳಿ ಮಾಡ್ತಾರೆ. ಏನು ಅನುಭವ ಸಾಲದ ನಮ್ಮನ್ನ ಅನುಭವಶಾಲಿಗಳಾದ ಹಳೆ ಬಾಟ್ಲಿಗಳು ಚೆನ್ನಾಗಿ ಪರೀಕ್ಷಿಸದೆ ತಿರಸ್ಕರಿಸಿದರೆ ತಮ್ಮ ಅನುಭವದ ಹೆಚ್ಚುಗೆಯಲ್ಲೇ ನಮಗೆ ನೆಚ್ಚುಗೆ ಹೊರಟು ಹೋಗುತ್ತೆ. ಹಳೆಯದೆಲ್ಲ ಹೊನ್ನು ಹೊಸತೆಲ್ಲ ಮಣ್ಣು ಎಂಬ ಸೂತ್ರದಿಂದ ಹೊರಡಬೇಡಿ. ನಮ್ಮ ಹೊಸ ಸಾಹಸವನ್ನು ತಿರುಳಿಲ್ಲದ ಭ್ರಾಂತಿ ಎಂದು ಹಳಿಯಬೇಡಿ. ಹೊಸ ಸಾಹಿತ್ಯವನ್ನು ಒಮ್ಮೆ ಓದಿ ನೋಡಿ, ಪರೀಕ್ಷಿಸಿ, ಒರೆಗಲ್ಲಿನಲ್ಲಿ ತಿಕ್ಕಿ ನೋಡಿ. ಮನಸ್ಸು ತೃಪ್ತಿಯಾದರೆ ಹೊಗಳಿ, ಇಲ್ಲವಾದರೆ ಖಂಡಿಸಿ ತಪ್ಪುಗಳನ್ನು ತೋರಿಸಿಕೊಡಿ. ನಮಗೂ ಅದು ಶ್ರೇಯಸ್ಸು. ನಾವು ನಿಮ್ಮ ಸಲಹೆಗಳನ್ನೆಲ್ಲ ಬಹಳ ಭಕ್ತಿಯಿಂದ, ಸುಳ್ಳದು, ಭಕ್ತಿಯಿಂದ ಸ್ವೀಕರಿಸುತ್ತೇವೆ. ಹಳೆಯ ಬೆಳಕು ಬಲು ಸೊಗಸಾದ್ದು, ಪವಿತ್ರವಾದದ್ದು, ಯಾರಲ್ಲ ಅಂತಾರೆ. ಆದರೆ ಹೊಸ ಬೆಳಕಿಗೆ ಕಣ್ಣನ್ನೇಕೆ ಮುಚ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಹೇಳಿ ಅಂತ ಅಂದಾಗ ಏನು ಈ ಚಪ್ಪಾಳೆ ತಟ್ಟಿದ್ರಲ್ಲ, ಹಾಗೆ ಸಖತ್ತಾಗಿ ಎಲ್ಲರೂ ಚಪ್ಪಾಳೆ ತಟ್ತಾರೆ. ಆಮೇಲೆ ತರುಣ ಕವಿ ಸಹೋದರರಲ್ಲಿ ಒಂದು ಭಿನ್ನಹ. ನಿಮಗೆ ಹೊಸ ಸಾಹಿತ್ಯವನ್ನ ಕಂಡ್ರೆ ಹಳಬರಿಗೆ ತಿರಸ್ಕಾರ ಉಂಟಾಗಿದೆಯೋ ಹಾಗೆಯೇ ತರುಣರಲ್ಲಿ ಹಳೆಯ ಸಾಹಿತ್ಯವೆಂದರೆ ಒಂದು ಬಗೆಯ ಉಪೇಕ್ಷೆ ಮೂಡುತ್ತಿದೆ, ತಿರಸ್ಕಾರ ಮೂಡುತ್ತಿದೆ. ಹೊಸ ಸಾಹಿತ್ಯವನ್ನ ಹಳಿದರೂ ಅವರೇನೋ ಬದುಕ್ಬಿಡ್ತಾರೆ, ಅವ್ರು ಹಳೇದು ಓದ್ಕೊಂಡು ಬಂದವರು ಬದುಕ್ತಾರೆ. ಆದರೆ ನಾವು ಹಳೆಯದನ್ನ ಹಳಿದು ಕ್ಷಣಕಾಲವೂ ಬದುಕಲಾರೆವು. ಹಳೆಯದೆಂದರೆ ಹೊಸದರ ಬೆನ್ನು ಮೂಳೆ. ನಿಮ್ಮ ಬೆನ್ನುಮೂಳೆ ಸರಿಯಾಗಿರ್ಬೇಕು ಅಂದರೆ ಹಳೇದು ಓದ್ಕೊಳ್ಳಿ, ಅದು ನಮ್ಮ ಬಲವಾದ ತಳಹದಿ. ಯಾಕೆ ಬೇಕು? ಭಾಷೆಯ ಬಿಗಿ, ಶಬ್ದಗಳ ಜೋಡಣೆ, ರಚನೆಯ ಮಾರ್ಗ, ಪದಗಳನ್ನು ಆಯ್ದು ನೇಯ್ದು ರಸವನ್ನು ಹೊಯ್ದು ಮನಮೋಹಿಸುವ ರಸಋಷಿಯ ಸೌಂದರ್ಯ ಯೋಗಿಯ ಇಂದ್ರಜಾಲ, ಇದೆಲ್ಲ ಬರಬೇಕು ಅಂದರೆ ಪ್ರಾಚೀನ ಸಾಹಿತ್ಯ ದೇವಿಯ ಚರಣತಳದಲ್ಲಿಯೇ ಕೂತು ಆಕೆಯ ಶಿಷ್ಯರಾಗಿ, ಭಕ್ತರಾಗಿ, ಮಕ್ಕಳಾಗಿರಬೇಕು. ತರುಣ ಕವಿಯೇ, ವಿನಯದಿಂದ ಶಿಷ್ಯನಂತೆ ಮುಂದೆ ಹೋಗು, ಹೆಮ್ಮೆಯಿಂದ ಆಚಾರ್ಯನಂತೆ ನಟಿಸೋದಕ್ಕೆ ಹೋಗಬೇಡ. ಇದು ಎರಡನೇ ಭಾಗ ಬಹಳ ಮುಖ್ಯ. ಮೊದಲನೇ ಭಾಗದಲ್ಲಿ ಎಲ್ಲ ಚಪ್ಪಾಳೆ ತಟ್ಟಿದ್ರು ಯುವ ಕವಿಗಳು. ಎರಡನೇ ಭಾಗ ಬಂದಾಗ ಎಲ್ಲ ಸುಮ್ಮನಾದ್ರು. ಅವರು ಯುವ ಕವಿಗಳೇ ಆಗಿದ್ರು ಅವಾಗ ಕುವೆಂಪು. ಅಂದರೆ ಅದೇ ಬೆನ್ನು ಮೂಳೆ ಇದ್ದಂಗೆ. ಅದನ್ನು ನೀವು ತಿರಸ್ಕರಿಸಿ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಸಾಕು, 12:30 ಅಂತ ಹೇಳಿದರು, 12:31 ಆಯಿತು. ನಾನು ಯಾವತ್ತೂ ಸಮಯಕ್ಕೆ ಬಹಳ ಬೆಲೆಯನ್ನು ಕೊಡೋಳು.
ಸಂವಾದಕ್ಕೆ ಸ್ವಲ್ಪ ಅವಕಾಶ ಮಾಡಿ, ಯಾರಾದರೂ ಪ್ರಶ್ನೆ ಕೇಳಿದ್ರೆ.
ಯಾರಾದ್ರು ಮಾತಾಡೋದಾದ್ರೆ ಮಾತಾಡಲಿ.
ಅಲ್ಲ, ಅಂದರೆ ಮೇಡಮ್, ನಮ್ಮದು ಅರ್ಧ ಗಂಟೆ ಲೇಟಾಗಿ ಶುರು ಆಗಿದೆಯಲ್ಲ, ಸೊ
ಅಯ್ಯ ಪಾಪ, ಹೊಟ್ಟೆ ಹಸಿತಾ ಇರುತ್ತೆ ಪಾಪ.
ಮೇಡಮ್, ಇಲ್ಲಿ ಒಂದಷ್ಟು ಜನ ಕವಿತೆ ಬರೆಯೋರಿದ್ದಾರೆ. ಅವ್ರ ಹತ್ರ ಏನಾದ್ರು ಕ್ವಶನ್ ಇದ್ರೆ
ಹೌದಾ? ಹಾಂ, ಖಂಡಿತ ಇಲ್ಲಿ ಬಂದು ಮಾತಾಡಿ, ನನಗಿನ್ನೂ ಖುಷಿ ಆಗತ್ತೆ.
ಹಾಂ, ಸಂವಾದ ಇದ್ರೆ.
ಆಮೇಲೆ ಅದೆಲ್ಲನೂ ಯೂಟ್ಯೂಬಿಗೆ ಹಾಕ್ಬೇಡಪ್ಪ, ಏನೋ ತಮಾಷೆಯಾಗಿ ಮಾತಾಡಿರ್ತೀವಿ. ಅದು
ಇಷ್ಟೊತ್ತು ಸೀರಿಯಸ್ ಮಾತಾಡಿ ತಮಾಷೆ ಅಂತೀರಾ ಮೇಡಮ್?
ಸೀರಿಯಸ್ ಆಗಿ ಮಾತಾಡಿದ್ನಾ?
ಸೀರಿಯಸ್ ಇದು.
ಸೀರಿಯಸ್ ವಿಷಯಗಳನ್ನು ಹೇಳಿದೆ. ಅಂದರೆ ನಾವು ಯಾವುದ್ರ ಬಗ್ಗೆ ಯೋಚನೆ ಮಾಡಬೇಕು, ಎಲ್ಲ ಏನೆಲ್ಲ ಯೋಚನೆ ಮಾಡ್ಬೋದು ಅಂತ. ನಂಗೆ ಇನ್ನೂ ಒಂದು ಬಹಳ ಮುಖ್ಯವಾದ ವಿಷಯ ಹೇಳೋದಿತ್ತು, ಎರಡು ಮೂರು. ಒಂದು, ಕವಿತೆಯನ್ನು ವಾಚಿಸುವುದನ್ನು ಕಲ್ತ್ಕೋಬೇಕು ತುಂಬ ಚೆನ್ನಾಗಿ ಅನ್ನೋದು. ಯಾಕೆಂದರೆ ಇವತ್ತು ಕಮ್ಯುನಿಕೇಷನ್ ಬಹಳ ಇಂಪಾರ್ಟೆಂಟು, ಸಂವಹನನೇ ಬಹಳ ಮುಖ್ಯ ಆಗಿದ್ದಾಗ ನಮ್ಮ ವಾಚನದಲ್ಲಿ ಅದು ನಾನು ಏನು ಹೇಳ್ತಿದ್ದೀನಿ ಅನ್ನೋದನ್ನು ಕಮ್ಯುನಿಕೇಟ್ ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಆ ಕವಿತೆ ಸೋತು ಬಿಡುತ್ತೆ. ಇವತ್ತು ಹೊಸ ವಿಷಯಗಳು ನೀವು ಆಲೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ಕವಿತೆಯನ್ನು ಮುಟ್ಟಿಸುವುದು ಹೇಗೆ. ಕಾವ್ಯಕ್ಕೆ ಇದು ಕಾಲ ಅಲ್ಲ ಅಲ್ಲ, ಕಾವ್ಯಕ್ಕೆ ಇದೇ ಕಾಲ. ಆದರೆ ಆ ಕಾವ್ಯವನ್ನು ಹೇಗೆ ನೀವು ಒಳಗೊಳ್ಳುವ ಹಾಗೆ ಮಾಡ್ತೀರಾ? ಯಾಕೆ ಮಾಡ್ತಾ ಇದ್ದಾರೆ ಇವತ್ತು ಜಯರಾಮಾಚಾರಿ ಮತ್ತು ಅವರ ಸ್ನೇಹಿತರು? ಕಾವ್ಯಕ್ಕೆ ಕಾಲ ಇಲ್ಲ ಅಂತ ಬರೆದ್ರು ಕಾವ್ಯಕ್ಕೆ ಕಾಲ ಇದೆ ಅಂತ ತೋರಿಸ್ತೀವಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕವಿಗಳು, ಬರೆದ ಕವಿಗಳು, ಶ್ರೀನಿವಾಸ್ ಬಂದಿದ್ದಾರೆ ಕವಿ. ಏನ ಪ್ರಶ್ನೆಗಳು, ಇನ್ಯಾರ್ಯಾರು ಕವಿತೆ ಬರೀತಾರೆ ಇಲ್ಲಿ ನನಗೆ ಗೊತ್ತಿಲ್ಲ. ಹಾಂ ಬಾಪ, ಅಲ್ಲ ಇಲ್ಲಿ ಬನ್ನಿ, ಇಲ್ಲಿ ಬಂದು ಮಾತಾಡಿ.
ಎಲ್ಲರೂ ಬರೀತಾರೆ ಮೇಡಮ್. ಚೇತನ್ ಬರ್ತಾರೆ, ಇವ್ರು ಬರ್ತಾರೆ. ಅಲ್ಲೇ ಹೇಳಿ, ಏನಾದ್ರು ಕೇಳಿ.
ಏನು ಬೇಕು?
ಇಲ್ಲ, ನನಗೆ ಒಂದು ಪ್ರಶ್ನೆ ಇದೆ ಇವಾಗ.
ಹಾಂ ಹೇಳಿ.
ಪುತಿನ ಅವ್ರದ್ದು ನೀವೊಂದು ಕೋಟ್ ಮೆನ್ಷನ್ ಮಾಡೋದಲ್ಲ, ಅದಾದಮೇಲೆ ಚಾಂದ್ ಅವರು ಮೆನ್ಷನ್ ಮಾಡುವಾಗ ಪುತಿನ ಅವರು ಕವಿತೆ ಬರೆಯೋದಕ್ಕೆ ಒಂದಿಷ್ಟು ರೀತಿ ನೀತಿಗಳು ಇದೆ ಅನ್ನೋ ಥರದಲ್ಲಿ ಒಂದು ಏನೋ ಪಬ್ಲಿಷ್ ಮಾಡಿದ್ದಾರೆ ಅನ್ನೋ ಥರದಲ್ಲಿ ಒಂದು ಕೋಟ್ ಮಾಡಿದ್ರು. ಆ ಥರದಲ್ಲಿ ಒಂದನ್ನೇನೋ ಪಬ್ಲಿಷ್ ಮಾಡಿದ್ದಾರೆ ಅಂತಂದರೆ ಅವರೇ ಹೇಳಿದ ಮಾತುಗಳಿಗೆ ತದ್ವಿರುದ್ಧವಾಗಿ ಅವರು ವರ್ತಿಸ್ದಂಗೆ ಆಗುತ್ತೆ.
ಇಲ್ಲ, ಅವರು ವರ್ತಿಸಿಲ್ಲ. ಸಾರಿ, ಯಾಕೆ ಏನು ತದ್ವಿರುದ್ಧವಾಗಿ ವರ್ತಿಸಿದ್ದಾರೆ?
ಅಂದ್ರೆ ಇವಾಗ ಬ್ಯಾಗೇಜ್ ಏನೋ ಇರಬಾರ್ದು ಅಂತ ಅಂದ್ರೆ ಸುಮ್ಮನೆ ನನಗೆ ಗೊತ್ತಿಲ್ಲ.
ಪೂತಿ, ಒಂದು ನಿಮಿಷ ಹೇಳ್ತೀನಿ. ಪುತಿನ ಶುದ್ಧಾಂತ kannada ದ ಅತ್ಯಂತ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು ಪುತಿನ.
ಅಲ್ಲ
ಹೇಳ್ತೀನಿ, ಅವರು ನಿನ್ಗೆ ಬ್ಯಾಗೇಜ್ ಇಲ್ಲ ಅಂದರೆ ನನ್ನ ಕೊಳದ ಮೇಲಿನ ಗಾಳಿ ಅಂತ ಒಂದು ಪುಸ್ತಕ ಇದೆ, 25 ಪುತಿನ ಕವಿತೆಗಳು ನಿನಗಿಂತ ಮಾಡ್ರನ್ ಆಗಿ ಆಲೋಚನೆ ಮಾಡಿರೋದು, ನಿನಗಿಂತ ಆಧುನಿಕವಾಗಿ. ಅವ್ರಿಗೆ ಯಾವ ಬ್ಯಾಗೇಜು ಇರಲಿಲ್ಲ. ನಾಮ ಹಾಕೊಂಡ ತಕ್ಷಣ ಬ್ಯಾಗೇಜ್ ಅಲ್ಲ ಅದನ್ನ.
ಅಯ್ಯೋ, ನಾನು ಇಲ್ಲ ಇಲ್ಲ, ನನಗೆ ನಾನು ಓದೇ ಇಲ್ಲ ಅವ್ರನ್ನ, ಓಕೆನಾ? ನಾನು ಅದನ್ನ ಕ್ವಶನ್ ಮಾಡ್ತಿಲ್ಲ.
ಅಲ್ಲಿ ಅವನು ಯಾಕೆ ಹಾಗೆ ಹೇಳ್ದ ನನಗೆ ಗೊತ್ತಿಲ್ಲ, ಅವನು ಯಾಕೆ ಹಾಗೆ ಹೇಳ್ದ ಗೊತ್ತಿಲ್ಲ.
ನನಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತು, ನನಗೆ ಕನ್ಫ್ಯೂಸ್ ಆಯ್ತು ಅದಕ್ಕೆ.
ಆದರೆ ಪುತಿನ ಅವರು ಹೇಳಿದ್ದು, ನಾವು ಪ್ರತಿಭಟನೆ ಮಾಡೋರು ಅಂತ ನೀವೇನು ಡೋಲ್ ಬಜಾಯಿಸ್ಬೇಕಾಗಿಲ್ಲ. ಒಬ್ಬ ಕವಿ ಸಹಜವಾಗಿಯೇ ಪ್ರತಿಭಟನೆ ಮಾಡೋನು, ಅವನು ಹುಟ್ಟ ಬಂಡಾಯಗಾರ. ನಾನು ಬಂಡಾಯ ಅಂತ ಹೇಳ್ಕೊಂಡೆ ನೀನು ಪ್ರತಿಭಟನೆ ಮಾಡಬೇಕಾಗಿಲ್ಲ, ನೀನು ಅದನ್ನು ಯಾವುದನ್ನು ಹಣೆಪಟ್ಟಿ ಅಂಟಿಸ್ಕೊಳ್ಬೇಕಾಗಿಲ್ಲ. ಅವನು ಹುಟ್ಟ ಬಂಡಾಯಗಾರ. ಪುತಿನ ಕವನ ಓದ್ ನೋಡಿದರೆ ನೀವು ಬೆಚ್ಚಿ ಬೀಳುವಷ್ಟು ಆಧುನಿಕತೆ ಅದರೊಳಗಿದೆ. ಆಧುನಿಕತೆ ಈಗಿನ ಕಾಲದ ಮಕ್ಕಳು ಕೂಡ ಆ ಥರ ಆಲೋಚನೆಯನ್ನು ಮಾಡ್ತಾ ಇಲ್ಲ. ನಿಮಗೆಲ್ಲರೂ ಸಿಕ್ಕರೆ ನಾನು 25 ಕವಿತೆಗಳು ಪುತಿನ ಅವ್ರದ್ರ ಮೇಲೆ ಪ್ರಬಂಧಗಳನ್ನು ಬರೆದಿದ್ದೀನಿ, ಕೊಳದ ಮೇಲಿನ ಗಾಳಿ ಅಂತ. ಅದನ್ನು ದಯವಿಟ್ಟು ಓದಿ. ಪುತಿನ ಆಲೋಚನೆ ಹೇಗಿತ್ತು, ಪುತಿನ ಹೇಗೆ ಎಲ್ಲದರಿಂದ ಎಲ್ಲ ಉಪಾಧಿಗಳಿಂದ ಮುಕ್ತರಾಗಿ ಹೆಂಗೆ ಜೋಕ್ ಮಾಡೋರು, ಅವರನ್ನು ಹತ್ತಿರದಿಂದ ಕೂಡ ನಾನು ನೋಡಿದ್ದೀನಿ. ಹತ್ತಿರದಿಂದ ಅವರಿಗೆ ಇವನು ಯಾವ ಕಾರಣಕ್ಕೆ ಹೇಳಿದ್ನೋ ನನಗಂತೂ ಗೊತ್ತಿಲ್ಲ. ಅವರ ರಚನೆಗಳಲ್ಲಿ ಅಂಥದ್ದು ಯಾವುದೂ ಇಲ್ಲ, ಇದ್ದರೆ ಹುಡುಕೊಟ್ಬಿಡಿ.
ಇಲ್ಲ, ನನಗೆ ಅವರ ಕಾವ್ಯಗಳ ಬಗ್ಗೆ ನೀವಿಬ್ರು ಹೇಳಿದ್ದಿಟ್ಕೊಂಡೆ ಅದು ಹೆಂಗೆ ಒಂದಕ್ಕೊಂದು ಕನೆಕ್ಷನ್ ಇಲ್ವಲ್ಲ ಅನ್ನೋದು.
ನಿಂಗೆ ಗೊತ್ತಾಯ್ತು ಅವನು ಹೇಳಿದ್ದು ನೋಡಿ. ಇಲ್ಲ, ಅವನು ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡ ಅದನ್ನು.
ಇಲ್ಲ ಮೇಡಮ್, ಕನ್ಫ್ಯೂಸ್ ಇಲ್ಲ, ಕರೆಕ್ಟೇ ಇದೆ ನನಗೆ,
ಹಾಂ, ಏನು ಹೇಳು,
ಅಂದ್ರೆ ನನಗೆ ಒಂದು
ಕ್ಲಾರಿಟಿ ಇದೆ.
ಏನು ಹೇಳಿದ್ದಾರೆ ಅವರು?
ಇವಾಗಲೂ ನನಗೆ ಒಂದು ಅಬ್ಜೆಕ್ಷನ್ ಏನಿದೆ ಅಂತಂದ್ರೆ, ಎನಿ ಆರ್ಟ್ ಫಾರ್ಮು, ಈ ಆರ್ಟ್ ಫಾರ್ಮ್ ಹಿಂಗೆ ಇರಬೇಕು ಅಂತ ಯಾರಾದ್ರೂ ಹೇಳ್ತಿದ್ರೆ ಅಂದ್ರೆ ನನಗೆ ತುಂಬಾ ಪ್ರಾಬ್ಲಮ್ ಅಂತ ಅನ್ಸುತ್ತೆ.
ಅವ್ರ ಆರ್ಟ್ ಫಾರ್ಮ್ ಹೀಗಿರ್ಬೇಕು ಅಂತ ಹೇಳಲಿಲ್ಲ.
ಅಂದ್ರೆ ಅವ್ರು ಅದನ್ನ ಮೆನ್ಷನ್ ಮಾಡಿದ್ರು, ನಾನು ಅದಕ್ಕೆ ನಾನು
ನಾನು ಅದನ್ನ ನಾನು ಹೇಳ್ತಾ ಇದ್ದೀನಿ, ಆರ್ಟ್ ಫಾರ್ಮ್ ಹೀಗಿರ್ಬೇಕು ಅಂತ ಹೇಳಿಲ್ಲ, ಎಲ್ಲದನ್ನು ಶುದ್ಧಾಂತಃಕರಣದಿಂದ ನೀವು ನೋಡಬೇಕು ಅಂತ ಹೇಳಿದ್ರು.
ಅದು ನೀವು ಕೋಟ್ ಮಾಡಿದ್ರಿ. ಅದಾದ್ಮೇಲೆ ಅವರು ಹೇಳುವಾಗ ಏನ್ ಹೇಳಿದ್ರು ಅಂದ್ರೆ, ಒಂದು ಕಾವ್ಯ ಸೃಷ್ಟಿಯಾಗೋದಕ್ಕೆ ಇದೊಂದಿಷ್ಟು ರೀತಿ ನೀತಿಗಳನ್ನ ಪಾಲಿಸ್ಬೇಕು ಅನ್ನೋದನ್ನ ಅವರೇ
ನಾನು
ರೀತಿ ನೀತಿ ಪಾಲಿಸ್ಬೇಕು ಅಂತ ಹೇಳೇ ಇಲ್ಲ ರೀ. ತಪ್ಪು ತಪ್ಪು ಅವ್ರು ಒಂದ್ ನಿಮಿಷ
ಮೇಡಮ್, ಈ ಕವಿತೆ ಅವರ ಪಟ್ಟಿ ಹೇಳಿದ್ರಲ್ಲ ಮೇಡಮ್, ಸಿದ್ಧಾಂತದ ಹೊರೆಯನ್ನ ಪಾಶವನ್ನು ಬೀಳಬಾರ್ದು, ಏನೇನು ಇರಬೇಕು, ಏನೇನು ಮಾಡಬಾರ್ದು ಅಂತ ಹೇಳಿದ್ರಲ್ಲ, ಏನೇನು ಮಾಡಬಾರ್ದು.
ಮಾಡಬಾರ್ದು ಅಂತ ಹೇಳಲಿಲ್ಲ. ಒಬ್ಬ ಹುಟ್ಟ ಕವಿ ಹೇಗಿರ್ತಾನೆ ಅಂತ ಡಿಫೈನ್ ಮಾಡಿದ್ರು. ಒಬ್ಬ ಹುಟ್ಟ ಕವಿಗೆ ಯಾವ ಪಾಶಗಳು ಇಲ್ಲ, ಯಾವುದು ಅವನನ್ನ ಹಿಂಗೆ ಎಳಿಬಾರ್ದು. ಹಂಗೆ ಎಳೆದ ತಕ್ಷಣ ಅವನು ಪಕ್ಷಪಾತಿ ಆಗ್ತಾನೆ, ನ್ಯಾಚುರಲ್ ಅಲ್ವಾ? ಈಗ ನಾನು ನಂಬಿದ ಯಾವುದೋ ಒಂದು ವಿಷಯವನ್ನ ಹೇಳ್ಕೊಂಡ ತಕ್ಷಣ ನಾನು ಅದ್ರ ಬಗ್ಗೆ ಪಕ್ಷಪಾತ ವಹಿಸ್ತೀನಿ, ನನ್ನ ಸ್ವಾತಂತ್ರ್ಯ ಹೊಟ್ಟೋಯ್ತಲ್ಲ. ಅವರು ಹೇಳಿದ್ದು ಸ್ವಾತಂತ್ರ್ಯವನ್ನ ಯಾವ ಕಾರಣಕ್ಕೂ ಯಾವ ಕಾರಣದಿಂದನೂ ಕಳ್ಕೋಬಾರ್ದು ಅಂತ ಹೇಳಿದರು. ಅವರ ಕವಿತೆಗಳನ್ನು ಓದದೆ ಯಾರು ಮಾತಾಡಿದ್ರು ನಾನು ಒಪ್ಪಲ್ಲ, ನೀನೂ ಓದಬೇಕು. ಅವ್ರು ಎಷ್ಟು ಆಧುನಿಕವಾದ ಕವಿತೆಗಳನ್ನು ಬರೆದಿದ್ದಾರೆ, ಅದರೊಳಗೆ ಯಾವ್ಯಾವ ಉಪಾಧಿಗಳು ಇಲ್ಲದ ಕವಿತೆಗಳು. ಸುಮ್ಮನೆ ಒಂದು ಹೆಣ್ಮಗಳು ನೋಡಿ, ವಿಶ್ವ ಕುಟುಂಬಿಯ ಕಷ್ಟ ಅಂತ ಒಂದು ಕವಿತೆ ಇದೆಯಲ್ಲ, ಅದು ಎಷ್ಟು ಅದ್ಭುತವಾಗಿದೆ. ಅವ್ರ ಮನೆಗೆ ನಾಗಿ ಅಂತ ಒಬ್ಳು ಬೀಸೋ ಕಲ್ಲು ಬೀಸೋದಕ್ಕೆ ಬರ್ತಾಳೆ. ಬೀಸೋದಕ್ಕೆ ಬಂದ ಟೈಮ್ ಆಗ್ತಾ ಇದೆಯಾ? ಸಾರಿ, ಬೀಸ್ತಾ ಇದ್ದಾಳೆ ರಾಗಿನ. ಅವಳು ರಾಗಿ ಬೀಸುವಾಗ ಅಳ್ತಾ ಇರ್ತಾಳೆ. ಕವಿ ನೋಡ್ತಾರೆ, ಏನವ್ವ ನಾಗಿ, ಏನು ಕಷ್ಟ?
ಗಂಡ ಇಲ್ಲ, ಮನೇಲಿ ತೊಂದರೆ, ಇದಕ್ಕೆಲ್ಲ ಅಳ್ತಾ ಇದೆಯಮ್ಮ ಅಂತ ಕೇಳ್ತಾರೆ. ಅದು ಮೇಲ್ಕೋಟೆ. ಅವಳು ಹೇಳ್ತಾಳೆ, ಅಯ್ಯೋ ಅದಕ್ಕೆ ಅಳ್ತಾ ಇಲ್ಲ, ಅವಳು ನಿಜವಾದ ಕವಿ ಅಂತ. ಅಲ್ಲ, ನಾವ್ಯಾವುದೋ ಒಂದು ಗಂಡನ ನೆರವಿಲ್ಲ, ಮಕ್ಕಳನ್ನ ಕಷ್ಟಪಡ್ತಿದ್ದೀನಿ, ರಾಗಿ ಬೀಸ್ತಿದ್ದೀನಿ ಅಂತ ನಾವು ಹೊತ್ಬಿಟ್ರೆ, ಆ ಮಲೆ ದೇಗುಲದಲ್ಲಿದ್ದಾನಲ್ಲ ಆ ದೇವರು, ಇಡೀ ವಿಶ್ವವನ್ನು ಹೊತ್ಕೊಂಡಿದ್ದಾನಲ್ಲ ಕುಟುಂಬ, ಅವನಿಗೆ ಎಷ್ಟು ಕಷ್ಟ ಇರಬೇಕು ಅಂತ ಅಳ್ತಾ ಇದ್ದೀನಿ, ಅವನಿಗೆ ಎಷ್ಟು ಕಷ್ಟ ಇದೆ ಅಂತ ಅಳ್ತಾ ಇದ್ದೀನಿ ನಾನು.
ಎಕ್ಸಾಕ್ಟ್ಲಿ.
ನೋಡಿ, ಅವಳ ಜೀವನದ ದೃಷ್ಟಿಕೋನ ಇವರಿಗೆ ಆಶ್ಚರ್ಯ ಆಗತ್ತೆ. ಇವ್ರು ಸಂಕುಚಿತವಾಗಿ ಆಲೋಚನೆ ಮಾಡ್ತಾರೆ ಅವಳ ಬಗ್ಗೆ, ಮನೆ ಕಷ್ಟ ಕಳ್ತಿದ್ದಾಳೆ ಅಂತ. ಅವಳು ವಿಶ್ವ ಕುಟುಂಬಿಯ ಕಷ್ಟದ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾಳೆ. ಅಂದರೆ ಅವಳನ್ನು ನೋಡುವಾಗ ನನಗೊಂದು ಉಪಾಧಿ ಬಂತಲ್ಲ, ಅವಳು ಅಳ್ತಾಳೆ ಅಂದರೆ ಅವಳ ಕಷ್ಟ, ಅವಳು ಬೀಸೋ ಕಷ್ಟ ಅಂತ ಅದೆಲ್ಲ ಮೀರ್ತಾರೆ. ಮೊದಲನೇದೇ ಒಂದು ಹೂಗಳೇತಕ್ಕೆ ಅಂತ ಒಂದು ಕವನ ಇದೆ. ಆ ಹೂಗಳೇತಕ್ಕೆ ಅನ್ನೋ ಕವನದಲ್ಲಿ ಒಂದು ಮಗು ಬರುತ್ತೆ, ಮಲೆ ದೇಗುಲದ ಮೇಲೆ ಕೂತಿರ್ತಾರೆ ಇವ್ರು ಯಾವಾಗ್ಲೂ, ಆ ಮೇಲ್ಕೋಟೆನಲ್ಲಿ ಇರ್ತಾರಲ್ಲ. ಒಂದು ಮಗು ಇಷ್ಟು ಹೂ ತಗೊಂಡೋಗುತ್ತೆ ಒಳಗಡೆ ದೇವಸ್ಥಾನಕ್ಕೆ, ಖುಷಿಯಿಂದ ಆರಿಸ್ಕೊಂಡು ಆರಿಸ್ಕೊಂಡು ಹೋಗುತ್ತೆ. ಇನ್ನೊಂದು 2 ನಿಮಿಷ ಆದಮೇಲೆ ವಾಪಸ್ ಬರುತ್ತೆ, ಅಷ್ಟು ಹೂ ತಗೊಂಬಿಟ್ಟು ಹಿಂಗೆ ಚರಂಡಿಗೆ ಎಸ್ಬಿಡುತ್ತೆ. ಎಸ್ಬಿಟ್ಟು ಹೋಗ್ತಾ ಇರುತ್ತೆ. ಬಾ ಇಲ್ಲಿ, ಯಾಕೆ ಮಗು ಎಸ್ತೆ ಅಂದರೆ, ಅವನು ಯಾವನೋ, ನಾನು ಅರ್ಧ ಗಂಟೆ ನಿಂತ್ಕೊಂಡು ದೇವರೇ ಸ್ವೀಕರಿಸು ಅಂತಂದರೆ ತಿರುಗಿ ಕೂಡ ನೋಡಲಿಲ್ಲ ಅವನು. ಅದಕ್ಕೆ ಈ ಹೂಗಳೇ ಆತಕ್ಕೆ ಬೇಕು, ಬಿಸಾಕ್ಬಿಟ್ಟು ಅವನ್ನೇ ತಿರಸ್ಕರಿಸಿ ನಾನು ಹೊರ್ಟೋಗ್ತಿದ್ದೀನಿ. ಅವಾಗ ಅವರು ಪ್ರೀತಿ ಬಗ್ಗೆ ಹೇಳ್ತಾರೆ. ಪ್ರೀತಿಯಲ್ಲಿ ನೀವು ಎಷ್ಟೊಂದು ತಿರಸ್ಕಾರಕ್ಕೆ ಒಳಗಾಗಿರ್ತಾರಲ್ಲ, ಎಷ್ಟೊಂದು ಜನ ಅಯ್ಯೋ ನನ್ನ ಕೈ ಬಿಟ್ಬಿಟ್ಲು ಹೊರಟೋದ್ಲು ಅಂತ ಹತ್ಕೊಂಡು ಏನೇನೋ ಮಾಡಿರ್ತಾರೆ, ಹುಡುಗ ಬಿಟ್ಟು ಹೋದ ಅಂತ. ಆ ಒಲುಮೆ ವ್ಯಾಖ್ಯಾನ ಮಗು ಹೇಗೆ ನೀಡುತ್ತೆ ಅಂದರೆ, ಯಾರು ನಮ್ಮನ್ನು ತಿರಸ್ಕರಿಸ್ತಾರೋ ಅವ್ರ ಮುಂದೆ ನಾವೇ ನಿಲ್ಲೋ ಅಗತ್ಯ ಇಲ್ಲ, ಅದನ್ನು ಎಷ್ಟು ಹೋಗ್ತಿದ್ದೀನಿ ಅಂತ ಮುನ್ನಡೆ, ಮೂವ್ ಆನ್ ಅನ್ನೋದು ಒಂದು ಮಗುವಿಂದ ಕಲಿತೆ ಅಂತ ಹೇಳ್ತಾರೆ. ಆ ಥರದ 100 ಕವಿತೆಗಳಿದೆ. ಒಂದು ಕಾವೇರಿ ನದಿ ತೀರದಲ್ಲಿ ಗಂಡ ಹೆಂಡತಿ ಮಾತಾಡೋದು, ಇವನು ನಾನು ನೀನು ಅಂತಾನೆ ಸರಿಯಾಗಿ ಬೈದು ಕಳಿಸ್ತಾಳೆ ಹೆಂಡತಿ. ಅಂದರೆ ಪುತಿನ ಶುದ್ಧಾಂತಕರಣಿಯಪ್ಪ. ಶುದ್ಧಾಂತಕರಣಿ ಅಂತಂದರೆ ಅವ್ರು ಯಾವುದನ್ನು ಯಾವ ಬ್ಯಾಗೇಜಿಂದ ನೋಡಲ್ಲ, ಅವರ ನಾಮ ನೋಡಿ ಡಿಸೈಡ್ ಮಾಡೋದಲ್ಲ, ನಾವು ಅವರ ಕವಿತೆಯನ್ನು ನೋಡಿ ಚರ್ಚೆ ಮಾಡಬೇಕು. ಅದರಿಂದ ಇಲ್ಲಿಂದ ನೀನು ಹೋಗಬೇಕಾದ್ರೆ ಆ ಬ್ಯಾಗೇಜ್ ಹೊತ್ಕೊಂಡು ಹೋಗ್ಬೇಡ. ಅವನು ಬೇರೆ ಯಾವ ಕಾರಣಕ್ಕೆ ಹೇಳಿದ್ನೋ ನಂಗೆ ಗೊತ್ತಿಲ್ಲ, ಅದು ಯಾವ ಕವಿತೆ ಇದೆ ಹೇಳು ಹೇಳು.
ನಾನು ಹೇಳ್ತೀನಿ, ಅದು ಹೇಳ್ತೀನಿ ಮೇಡಮ್. ಒಂದು ಕವಿತೆ ಅಂತಲ್ಲ, ಒಟ್ಟಾರೆಯಾಗಿ ಹೇಳೋದಾದರೆ ಪುತಿನ ಎಲ್ಲ ಮಾತುಗಳನ್ನು ಪ್ರಶಸ್ತಿಗೋಸ್ಕರ ಬರೆಯೋದಾಗಲಿ ಅಥವಾ ಅಧಿಕಾರಕ್ಕೋಸ್ಕರ ಅಥವಾ ವಿಮರ್ಶೆಗೋಸ್ಕರ ಬರಿಬಾರ್ದು, ಇವೆಲ್ಲವೂ ಸರಿ, ನಾನು ಅವೆಲ್ಲವೂ ಕೂಡ ಒಪ್ಪಿತವಾದಿದ್ದೆ. ಆದರೆ ಸಿದ್ಧಾಂತದ ಪಾಶಕ್ಕೆ ಬೀಳಬಾರ್ದು ಅಂತ ಹೇಳ್ತಾರಲ್ಲ, ಪುತಿನ, ಕೆ.ಎಸ್. ನರಸಿಂಹಸ್ವಾಮಿ, ಕುವೆಂಪು ಇತ್ಯಾದಿ ಎಲ್ಲವೂ ಕೂಡ ನವೋದಯದ ಪಾಶಕ್ಕೆ ಬಿದ್ದಿದ್ದವರು.
ಮಾಡರ್ನಿಸಮ್ ಏನು ರೊಮ್ಯಾಂಟಿಸಮ್ ಏನಿದೆಯಲ್ಲ, ಪಾಶ್ಚಾತ್ಯ ರೊಮ್ಯಾಂಟಿಸಮ್ನೇ ಇವರು
ಕುವೆಂಪು ಬೈದ್ ಬಿಸಾಕಿದಾರಲ್ಲ ರೊಮ್ಯಾಂಟಿಸಿಸಮ್ ಅಂತ
ಅದ ಆಮೇಲೆ ಬೈದಿದ್ದಾರೆ ಮೇಡಮ್. ಮೊದಲಿಗೆ ಅವರು ಹೊಗಳ್ಕೊಂಡೇ ಬಂದದ್ದು, ಅಥವಾ ಯಾರೋ BMC ಅವರು ಶುರು ಮಾಡಿದಾಗ ಹೊಗಳ್ಕೊಂಡು ಬಂದಿದ್ದು. ಸೊ ಅದು ಒಂದು ಸಿದ್ಧಾಂತವೇ. ಆ ಸಿದ್ಧಾಂತವನ್ನೇ ಪುತಿನ ಕೂಡ ಹೊತ್ಕೊಂಡೇ ಓಡಾಡಿದ್ದಾರೆ. ಸೊ ಅವರು ಹೊತ್ಕೊಂಡು ಓಡಾಡಿ ಮುಂದೆ ಬರಬಹುದಾದಂಥ ನವ್ಯತೆ ಸೃಷ್ಟಿ ಆಗ್ತಾ ಇತ್ತು ಅಥವಾ ಪ್ರಗತಿಶೀಲತೆ ಚಾಲ್ತಿಯಲ್ಲಿತ್ತು. ಅವುಗಳನ್ನ ಹೊತ್ಕೊಂಡು ಓಡಾಡಬೇಡ್ರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಆಮೇಲೆ ನಾನು ಹೇಳ್ತೀನಿ, ಅದು ರೊಮ್ಯಾಂಟಿಸಿಸಮ್ ಅಂತ ಕರೀತಿರೋದೇ ತಪ್ಪು. ನೀನು ಸಾಹಿತ್ಯದ ಓದುಗಾಗಿ ಅದು ನವೋದಯ, ನವೋದಯ ಸಿದ್ಧಾಂತ ಅಲ್ಲ ಅದು.
ಆದ್ರೆ ಈಗ ನಿಂತ್ಕೊಂಡು ಹೇಳ್ತಾ ಇದೀವಿ ಮೇಡಮ್.
ನವೋದಯ ರೆನೈಸಾನ್ಸ್, ಹೊಸದಾಗಿ ಬಿಡುಗಡೆ, ಸ್ವಾತಂತ್ರ್ಯ ಬಂದು ಬಿಡುಗಡೆಗೊಂಡಿದ್ದು. ಅದನ್ನು ನೀವು ಇಂಗ್ಲೀಷ್ನವ್ರ ಥರ ಅವ್ರು ರೊಮ್ಯಾಂಟಿಕ್ ಪೊಯೆಟ್ರಿ ಅಂದರು, ವರ್ಡ್ಸ್ ವರ್ತು, ಕೀಟ್ಸು, ಶೆಲ್ಲಿ. ಆ ರೊಮ್ಯಾಂಟಿಸಿಸಮ್ನ ತಂದಿಲ್ಲಿ ನೀವು ಹೇರಬೇಡಿ.
ಆದ್ರೆ ಮೇಡಮ್, ಇದು ರೊಮ್ಯಾಂಟಿಸಮ್ ನಮ್ಮ ಕನ್ನಡದಲ್ಲಿ ಹುಟ್ಟಿದ್ದು 1920ರಲ್ಲಿ, ಇನ್ನು ಸ್ವಾತಂತ್ರ್ಯ ಬಂದಿರಲಿಲ್ಲ.
ಅದೇ ಕನಸು, ರಾಷ್ಟ್ರೀಯತೆಯ ಕನಸು ಕೂಡ ಅದೇ ಕಣಪ್ಪ. ನವೋದಯ ಅನ್ನೋದು ಅಲ್ಲಿ ಬರೋದೇ ಕನಸುಗಾರಿಕತೆ, ರಾಷ್ಟ್ರೀಯತೆಯ ಕನಸು.
ಎಸ್ ಮ್ಯಾಮ್, ನಾನು
ಎಲ್ಲ ಪದ್ಯದಲ್ಲೂ ಅದೇ ಕನಸು. ಅದು ಹೇಗೆ ಪಾಶ್ಚಾತ್ಯದ ರೊಮ್ಯಾಂಟಿಸಿಸಮ್ಗೆ ಹೊಂದುತ್ತೆ?
ಈಗ ರೊಮ್ಯಾಂಟಿಸಮ್ ಅಂತ ನವೋದಯದ ಕವಿ ಅಂತಾನೆ ಅಂತಾರೆ ಮೇಡಮ್. ಪುತಿನ ನವ್ಯ ಅಂತ ಅನ್ನಕ್ ಸಾಧ್ಯನಾ, ಅಥವಾ ದಲಿತ ಅಥವಾ ಬಂಡಾಯ ಅಂತ ಹೇಳಕ್ ಸಾಧ್ಯನಾ?
ನವೋದಯ ಅಂದರೆ ಹಳೆಗನ್ನಡದಿಂದ ಟರ್ನ್ ಆಗಿ ಹೊಸಗನ್ನಡಕ್ಕೆ BM Shri ಅವರಿಂದ ಬಂದಿದ್ದು, ಹೊಸ ಹುಟ್ಟು ಅಂತ. ಅದನ್ನು ಮೀರಿ ಅದನ್ನು ಸಿದ್ಧಾಂತ ಮಾಡ್ತಾ ಇದೆಯಲ್ಲ ನೀನು.
ಸಿದ್ಧಾಂತ ಮಾಡ್ತಾ ಇಲ್ಲ ಮೇಡಮ್, ಸಿದ್ಧಾಂತ ಇದೆ ಅಂತ ಹೇಳ್ತಾ ಇದ್ದೀನಿ.
ಅದು ಸಿದ್ಧಾಂತ ಅಲ್ಲ ಕಣಪ್ಪ.
BMC ಅವರು ಕೂಡ ಇಂಗ್ಲಿಷ್ ಕವಿತೆಗಳು ಅನುವಾದಿಸಿದ್ದು ಕನ್ನಡದ ಕವಿತೆಗಳನ್ನಲ್ಲ, ಪಾಶ್ಚಾತ್ಯರ ಕವಿತೆಗಳನ್ನೇ.
ಇರ್ಬೋದು, ಆದರೆ ಹೇಗೆ ಅನುವಾದಿಸಿದ್ರು?
ಸೊ ರೊಮ್ಯಾಂಟಿಸಮ್ ಬಂದಿದ್ದು ಪಾಶ್ಚಾತ್ಯರ.
ಲಾರ್ಡ್ ಅಲಿನ್ಸ್ ಡಾಟರ್ನ ಹೇಗೆ ಅನುವಾದಿಸಿದ್ರು? ಕಾರಿ ಹೆಗ್ಗಡೆಯ ಮಗಳು. ಇಲ್ಲಿ ವಿದೇಶಿ ಸಸ್ಯನ ವಿದೇಶಿ ಥರ ತಂದೆಡ್ಲಿಲ್ಲ. kannada ನೆಲಕ್ಕೆ ಮಾದ ಮಾದಿ, ಕಾರಿ ಹೆಗ್ಗಡೆಯ ಮಗಳು, ಈ ಥರ ಕಾವ್ಯ ಬೇಡ, ಈಗ ಜಗಳ ಜಾಸ್ತಿ ಆಗುತ್ತೆ.
ಇಲ್ಲ ವಿದೇಶಿ ಅಲ್ಲ, ಇನ್ನೊಂದು ಮಾತು ಹೇಳ್ಬಿಟ್ಟು ಬಿಡಿ. ವಿದೇಶಿ ಮರವ ಅಲ್ಲ, ಸ್ವದೇಶಿ ಮರನೇ ಆಗಿರ್ಬೋದು, ಆದ್ರೆ ಬೀಜ ವಿದೇಶಿದೆ ಅಂತ ಹೇಳ್ತಾ ಇದ್ದೀನಿ ಮೇಡಮ್.
ಬೀಜ ವಿದೇಶಿದಲ್ಲ,
ಬೀಜ ವಸ್ತು ಅವ್ರದೇ ಮೇಡಮ್. ಕಾರು ಹೆಗ್ಗಡೆಯ
ವಸ್ತುನ ಇಲ್ಲ, ನೀನು ಚಪ್ಪಾಳೆ ತಟ್ಟೋ ಅವಶ್ಯಕತೆ ಇಲ್ಲ.
ನನಗೆ ನಾನು ಯಾಕಂದ್ರೆ ಅಲ್ಲ,
ಯಾಕೆಂದ್ರೆ ನೀನು ಓದಬೇಕು. ನೀವು ಓದದೆ ಮಾತಾಡಿದ್ರೆ ನಾನು ಇಷ್ಟಪಡಲ್ಲ.
ನಾನೇನು ಪಾಯಿಂಟ್
ನೀನು BM Shri ಬಗ್ಗೆ ಓದಿದ್ಯಾ?
ಇಲ್ಲ ಇಲ್ಲ, ನಾನು ಅದನ್ನು ಕೋಟೆ ಮಾಡಿಲ್ಲಮ್ಮ. ನಾನೇನ್ ಕೇಳಿದೆ ಅಂದ್ರೆ ನನಗೆ ಗೊತ್ತಿಲ್ಲ,
ಅದು ನವೋದಯ ಸಿದ್ಧಾಂತ ಅಲ್ಲ. ನಾನು ಹೇಳ್ತಾ ಇದ್ದೀನಿ, it is wrong.
ನನಗೆ
Navodaya ಸಿದ್ಧಾಂತ ಹೆಂಗಾಗತ್ತೆ?
ನಾನೇನು ಕೋಟೆ ಮಾಡಿಲ್ಲಲ್ಲ, ನಾನೇನು ಕೋಟೆ ಮಾಡಿಲ್ಲ.
ಇಲ್ಲ, ನೀನು ಕೋಟ್ ಮಾಡಿದ್ದಲ್ಲ.
ನನಗೆ ಅರ್ಥ ಆಗದೆ ಇರೋದನ್ನ ನೀವು ಇಲ್ಲ ಇಲ್ಲ
ಇಲ್ಲ ಇಲ್ಲ, ನೀನು ಕುವೆಂಪು ಹೇಳ್ತಾರಲ್ಲ, ಮೊದಲನೇ ವಿಷಯಕ್ಕೆ ಚಪ್ಪಾಳೆ ತಟ್ತಿರಲ್ಲ, ಆ ಥರದವ್ರು.
ಇಲ್ಲ ಇಲ್ಲ
ನೀವೇನಾದರೂ ಮಾತಾಡಬೇಕಾದ್ರೆ come prepared, then I will talk
ಇಲ್ಲ ಇಲ್ಲ, ನನ್ನ ಪ್ರಶ್ನೆ
ಇಲ್ಲ ಮೇಡಮ್, ಇವರು
ಅಷ್ಟೇ.
ನಾನೇನು ಕೋಟ್ ಮಾಡಿಲ್ಲ. ನೀವಿಬ್ರು ಹೇಳಿರೋದ್ರಲ್ಲಿ ಯಾವ್ದು ಸರಿ ಅಂತ ತಿಳ್ಕೊಂಡು ಹೋಗೋದಕ್ಕಷ್ಟೇ ನಾನು
ಇವ್ರ ಮೇನ್ ಪ್ರಶ್ನೆ ಅಂದ್ರೆ
ಆಯ್ತು,
ಕೇಳಿದ್ದೀನಿ.
ಸರಿ ತಪ್ಪು ಇಲ್ಲ ಕಣಪ್ಪ, ಸಂವಹನ ಸಂವಾದ ಇದು.
ಸರಿ, ಆಯ್ತು ಆಯ್ತು.
ನಾನು ಅಷ್ಟೇ ಕೇಳ್ಕೊಂಡಿದ್ದೀನಿ.
Next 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 question ತಗೊಳ್ಳಿ.
ಅವನ ವಿಚಾರ ಅವನು ಹೇಳ್ದ, ನನ್ನ ವಿಚಾರ.
ಕ್ವಶನ್ ತಗೊಳ್ಳಿ.
ಹೊಸ ವಿಷಯಗಳಿಂದ ಪ್ರಭಾವಿತ ಆಗಿದ್ದು ಹೊರತು ಸಿದ್ಧಾಂತ ಅನ್ನೋ ವರ್ಡ್ ತಪ್ಪಲ್ಲಿ.
ಅದನ್ನೇ ನಾ ಹೇಳಿದ್ದು, ಸಿದ್ಧಾಂತ ಅಲ್ಲ ಅದು.
ಅದೇ ಸಿದ್ಧಾಂತ ಅನ್ನಕ್ಕಾಗಲ್ಲ. ಅದು ಹೊಸ ವಿಷಯಗಳು, ಹೊಸ ಭಾಷೆ ಚೇಂಜ್ ಆಯಿತು, ಹೊಸ ವಿಷಯಗಳು ಬಂದವು, ಸರಳವಾದ ವಿಷಯಗಳು ಬಂದವು, ಕಠಿಣವಾದ ವಿಷಯಗಳಿಗೆ ಅದು ವಿಷಯಗಳು ಇನ್ಫ್ಲೂಯೆನ್ಸ್ ಆಯಿತು ಹೊರತು ಅಲ್ಲಿ ಸಿದ್ಧಾಂತ ಆಗಲ್ಲ.
ಅದು
ಅದು
ಕರೆಕ್ಟ್ ಮೇಡಮ್, ನೀವು ಹೇಳಿದ್ದು ಹೊಸ
ಏ ಸಾಕು ಬಿಡು, ಒಂದು
ಸಿದ್ಧಾಂತ ಅನ್ನೋ ವರ್ಡ್ ತಪ್ಪು ನಿಮ್ದು.
ಇರಿ ಇರಿ ಮೇಡಮ್,
ಸಾಕು.
ನೆಕ್ಸ್ಟ್ ಕ್ವಶನ್ ಶ್ರೀನಿವಾಸ್ ಕೇಳ್ತಾರೆ.
ಕರೆಕ್ಟ್, ಅದು ಸರಿ ಮೇಡಮ್ ನೀವು ಹೇಳಿದ್ದು. ಆದರೆ ಸರ್ ಒಂದು ನಿಮಿಷ, ದಲಿತ ಬಂಡಾಯ ಬಂತಲ್ಲ ಮೇಡಮ್ ಕನ್ನಡಕ್ಕೆ, ನಮ್ಮದೇ ಅಂತ ಹೇಳ್ತೀವಿ ನಾವು.
ಶ್ರೀನಿವಾಸ್.
ದಲಿತ ಬಂಡಾಯ, ದಲಿತ ಇದೆಯಲ್ಲ ಅದು ಬ್ಲ್ಯಾಕ್ ಪ್ಯಾಂಥರ್ಸಿಂದ ಪ್ರೇರಣೆ ಆಗಿ ಬಂದಿರೋದು, ನಮ್ದು ಅಲ್ವೇ ಅಲ್ಲ. ಮೂಲವಾಗಿ ದಲಿತರಿಲ್ಲಿದ್ರು ಅಥವಾ ಸಂವೇದನೆ ಇತ್ತು, ಆದರೆ ಹೋರಾಟದ ಸ್ಫೂರ್ತಿ ಬಂದಿದ್ದು ಅಲ್ಲಿಂದ ಅಂತ ಹೇಳ್ತಾ ಇದ್ದೀನಿ. ಅಥವಾ ಪ್ರಗತಿಶೀಲತೆ ಬಂತಲ್ಲ ಕಾರ್ಲ್ ಮಾರ್ಕ್ಸಿಂದ ಬಂದಿದ್ದು, ಕಾರ್ಲ್ ಮಾರ್ಕ್ಸ್ ಥಿಯರಿಯಿಂದ
ಸ್ಫೂರ್ತಿ ಬಂದ ತಕ್ಷಣ ಅದು ಹೆಂಗಮ್ಮ
ಸಿದ್ಧಾಂತ ಆಗಲ್ಲ.
ನಮ್ಗೆ ಸಿದ್ಧಾಂತನೇ ಮೇಡಮ್, ಸಿದ್ಧಾಂತನೇ ಅದು.
ಆಯಿತು? ಅವರು ಸೈದ್ಧಾಂತಿಕ ಭಾಷೆಗಳು ಅಂತ ಹೇಳುವಾಗ ಅವ್ರ ತಲೆಯಲ್ಲಿ ನೀ ಹೇಳೋದು ಯಾವುದೂ ಇರಲಿಲ್ಲ. ಇದು ಯಾವಾಗ ಸಮ್ಮೇಳನ ನಡೆದಾಗಿಂದು ಹೇಳ್ತಾ ಇರೋದು, ನೀನು ಈಗಿಂದೆಲ್ಲ ಹೇಳ್ತಾ ಇದೀಯಾ?
ಅದೇ ಮೇಡಮ್, ನಾನು ಅದೇ ಹೇಳ್ದೆ, ಹಿರಿಯರು ಮಾಡಿರಬಹುದಾದ ತಪ್ಪುಗಳನ್ನ ಸರಿ ಈಗಿನವರು ತಿದ್ದಬೇಕು ಅಂತ ನಾನು ಇದ್ದೀನಿ.
ಅಯ್ಯಪ್ಪ, ನನಗೆ ಹಿರಿಯರು ಅವರ ಕಾಲಗತಿಗೆ ಅನುಗುಣವಾಗಿ ನಡ್ಕೊಂಡ್ರು, ಅದರಲ್ಲಿ ಒಳಿತು ನನಗೆ ಬೇಕಾದ ಯಾವುದೋ ಅದನ್ನು ಆರಿಸ್ಕೊಳ್ತೀನಿ. ತಪ್ಪು ಮಾಡಿದ್ರು ಅಂತ ಈ ಕಾಲದಲ್ಲಿ ನಿಂತು ಹೇಳೋಕ್ಕಾಗಲ್ಲ. ಇನ್ನೊಂದು 5 ವರ್ಷಕ್ಕೆ ನೀನು AI ಗೊತ್ತಿಲ್ಲದ ನಿನ್ನನ್ನು ಇವನು ಯಾರೋ ಬುಡ್ಡ ಇವನು ನಿಮಗೆ ಮಗ ಹುಟ್ಟಿದ್ರೆ ಅವನು ಅಂತಾನೆ, ನಿಂಗೇನು ಗೊತ್ತಾಗಲ್ಲ ಹೋಗತ್ಲಾಗ ಆ ಕಡೆ ಕೂತ್ಕೊ ಅಂತ ಅಂತಾನೆ. ಅಂದರೆ ನಾನು ಹೇಳ್ತಾ ಇರೋದು ಅವರವರ ಕಾಲಗತಿ ಕಾಲ ಮಿತಿ ವಿಚಾರಕ್ಕೆ ಅನುಗುಣವಾಗಿರ್ತಾರೆ. ಇನ್ನು 10 ವರ್ಷಕ್ಕೆ ನಮ್ಮ ಶಶಿಕುಮಾರ್ ಬರೆಯೋ ಕತೆ ಔಟ್ಡೇಟೆಡ್ ಅನ್ನಿಸ್ಬೋದು, ಇದೇ ನೀವು ಈ ಥರ ಬರೆದಿದ್ದಾನೆ ಅಂತ ಒಂದು ಹುಡುಗ ಹೇಳ್ಬೋದು. ಅಂದರೆ ಅದರ ಅರ್ಥ ನೀನು ಜೀವ ವಿರೋಧಿ ಅಂತಲ್ಲ, ಜೀವ ವಿರೋಧಿಗೂ ಅದಕ್ಕೂ ಸಂಬಂಧ ಇಲ್ಲ. ಆ ಕಾಲಘಟ್ಟಕ್ಕೆ ತಕ್ಕಂತೆ ಅವ್ರು ಬರೆದಿದ್ದಾರೆ, ನೀನು ಬೇಕಾದನ್ನು ತಗೊಳ್ಳೋ, ಬೇಡದನ್ನು ಬಿಟ್ಬಿಡು ಅಷ್ಟೇ.
ಅಂದ್ರೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನು ಪ್ರಶ್ನೆ ಕೇಳಿದ್ದು ಕನ್ಫ್ಯೂಷನ್ ಆಗಿದ್ರಿಂದ, ನನಗೆ ನೀವು ಹೇಳಿ ಅವ್ರು ಹೇಳಿ ಕನ್ಫ್ಯೂಷನ್ ಆಗಿದ್ರೆ ಪ್ರಶ್ನೆ ಕೇಳಿದೆ.
ಗೊತ್ತಾಯ್ತು ಗೊತ್ತಾಯ್ತು.
ಚಪ್ಪಾಳೆ ಹೊಡೆದಿದ್ದು ಗುರು ಶಿಷ್ಯರ ಡಿಸ್ಕಷನ್ ಪೀಕಿಗೆ ಹೋಗಿದ್ಕೆ, ನಾನಲ್ಲಿ ಯಾರ್ದೋ ಪರ ವಿರೋಧಕ್ಕಲ್ಲ ಚಪ್ಪಾಳೆ ಹೊಡೆದಿದ್ದು. ಹತ್ರದಿಂದ ನಿಮ್ಮಿಬ್ರು ತುಂಬಾ ದಿವಸದಿಂದ ನೋಡಿರೋದ್ರಿಂದ ಇವಾಗ ಈ ಡಿಸ್ಕಷನ್ ಪೀಕಿಗೆ ಹೋಗಿದ್ದು ನನಗೆ ಮಜಾ ಅನ್ನಿಸ್ತು, ಅದು ಚಪ್ಪಾಳೆ.
ಏ ಇಲ್ಲ, ಇರಲಿ, ಅದು
ನಾನು.
ಶ್ರೀನಿವಾಸ್ ಕೇಳಿ ಕೇಳಿ ನೆಕ್ಸ್ಟ್.
ನಮ್ಗೆ ಯಾವ ಉಪಾಧಿನೂ ಇಲ್ಲ, ಅವನು ಮಾಮೂಲಿ ಅಂತೆ. ಮತ್ತೆ ಚಾಂದು ಅವನಿಗೆ ನಾನು ಕಮಲಾ ಮೇಡಮ್.
ಮೇಡಮ್ ಮೇಡಮ್ ಶ್ರೀನಿವಾಸ್ ನಿಮ್ಗೆ ಏನು ಪ್ರಶ್ನೆ ಕೇಳ್ತಾರೆ?
ಹಾಂ
ಮೇಡಮ್, ಎರಡು ವಿಚಾರದ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ.
ಹಾಂ,
ಒಂದು, ಚಾಂದ್ ಪಾಷಾ ಸರು ತಪ್ಪು ಅನ್ನೋ ಪದ ಬಳಸಿದ್ರು. ಏನು ಈ ಪರಂಪರೆಯಲ್ಲಿ ಹಿಂದೆ ಈ ಬಂದದ್ದು, ಅದನ್ನ ನಾವು ತಪ್ಪು ಅನ್ನೋ ಪದ ಬಳಸೋದು ನಮ್ಮ ತಪ್ಪು.
ತಪ್ಪು ಅಂತ.
ಯಾಕಂತಂದ್ರೆ ಆ ಕಾಲದಲ್ಲಿ ಅವ್ರಿಗಿದ್ದ ಒಂದು ಆ ವ್ಯವಸ್ಥೆನಲ್ಲಿ ಆ ಅನಿವಾರ್ಯ, ಅವ್ರ ಅಗತ್ಯತೆ ಮತ್ತೆ ಅವ್ರ ದೃಷ್ಟಿಕೋನದಲ್ಲಿ ಅದೆಲ್ಲವೂ ಸರಿ.
ಅನಿವಾರ್ಯತೆ, ಕಾಲದ ಅನಿವಾರ್ಯತೆ.
ನಾನು ಇಲ್ಲಿ ನಿಂತು ನೋಡಿದಾಗ ಅದು ನನಗೆ ತಪ್ಪು ಅಂತ ಅನ್ನಿಸ್ತಾ ಇದೆ ಅನ್ನೋದ್ರೆ ನಾನು ಇನ್ನಷ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಅಧ್ಯಯನದ ಕೊರತೆ ನನ್ನಲ್ಲಿ ಇರೋದ್ರಿಂದ ಅದು ನನಗೆ ತಪ್ಪು ಅಂತ ಅನ್ಸುತ್ತೆ. ಹಾಗಾಗಿ ಹಿರಿಯರಿಂದ ಬಂದದ್ದನ್ನ ಅವ್ರ ದೃಷ್ಟಿಕೋನದಲ್ಲಿ ಯಾವುದೋ ಒಂದು ಭಾಗ ಮಿಸ್ ಆಗಿದೆ, ಬಿಟ್ಟೋಗಿದೆ, ಅದು ನನಗೆ ಈಗ ಕಾಣಿಸ್ತಾ ಇದೆ ಅಷ್ಟೇ. ಹಾಗಾಗಿ ಅದನ್ನ ನಾನು ತಪ್ಪು ಅನ್ನೋ ಪದ ಬಳಸೋದನ್ನ ಇಷ್ಟಪಡೋದಿಲ್ಲ. ಒಂದು ಮೊದಲನೇದು. ಎರಡನೇದು, ಅಕಾಡೆಮಿಕ್ ಮತ್ತು ನಾನ್ ಅಕಾಡೆಮಿಕ್ ಅನ್ನೋ ಒಂದು ಚರ್ಚೆ ಬಂತು.
ಹ್ಞೂ
ಅಂದರೆ ಈಗ ಅವರು kannada MA ಮುಗಿಸ್ಕೊಂಡು ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತ. ಇಲ್ಲಿ ನಾನು ಭಾಳಷ್ಟು ನಾವು ಫೇಸ್ಬುಕ್ಕಲ್ಲಿ ನಮ್ಮ ಸುತ್ತಲೂ ಇಲ್ಲೇ ನೋಡಿದ್ರೆ 4ರಲ್ಲಿ ಒಬ್ಬರು ಮಾತ್ರ ಅಕಾಡೆಮಿಕ್ಕು, ಇನ್ನು 3 ಜನ ನಾನ್ ಅಕಾಡೆಮಿಕ್ಕು. ಹಾಗೆ ಸಾಮಾನ್ಯವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಸಾಹಿತ್ಯವನ್ನು ರೆಗ್ಯುಲರ್ ಆಗಿ ಅಧಿಕೃತವಾಗಿ ಓದ್ಕೊಂಡಿರೋರ್ಗಿಂತಲೂ
ಹೌದು.
ಬೇರೆ ರೀತಿಯಲ್ಲಿ ಓದಿ ಅದರಲ್ಲಿ ಕೆಲಸ ಮಾಡ್ತಿರೋವಂಥವ್ರು, ಅದರಲ್ಲಿ ತೊಡಗಿಸ್ಕೊಂಡವ್ರ ಸಂಖ್ಯೆ ಹೆಚ್ಚಿದೆ.
ಪ್ಯಾಷನ್ ಸಲುವಾಗಿ.
ಹಾಗಾಗಿನೇ ಸಾಹಿತ್ಯದಲ್ಲಿ ನಮಗೆ ಒಂದು ಹೊಸ ನಮೂನೆಯ ಬಹಳ ಭಿನ್ನ ವಿಭಿನ್ನವಾದ ಒಂದು ದೃಷ್ಟಿಕೋನ ಕಂಡು ಬರ್ತಾ ಇದೆ.
ಖಂಡಿತ ಖಂಡಿತ ಖಂಡಿತ.
ಆಮೇಲೆ ತುಂಬ welcome ಅದು. ಬೇರೆ ಬೇರೆ ಕಡೆಯಿಂದ ಬಂದವರು ಬರೀತಾ ಇರೋದು ಎಷ್ಟು ಸಾಹಿತ್ಯವನ್ನು ಸಮೃದ್ಧಿಗೊಳಿಸಿದೆ.
ಹೌದು.
ಅವರ ಆಲೋಚನೆಗಳು, ವಿಚಾರಗಳು, ಅದನ್ನು ತುಂಬಾ ಇಷ್ಟಪಡ್ತೀನಿ ನಾನು. ಆಮೇಲೆ ಅವ್ರಿಗೆ ಇದೆಲ್ಲ ಗೊತ್ತಿರಬೇಕು ಅಂತ ಹೇರ್ತಾನೂ ಇಲ್ಲ.
ಆ ಗೊತ್ತಿಲ್ಲದಕ್ಕೇನೆ ಅವರು ಆ ರೀತಿನಲ್ಲಿ ಅದನ್ನ ಅವರೊಂದು.
ಗೊತ್ತಿದ್ರೆ ಇಲ್ಲ ಗೊತ್ತಿದ್ರೆ ಇನ್ನೂ ಪವರ್ಫುಲ್, ಶಕ್ತಿಯುತವಾಗಿ ಬರೆಯೋಕ್ಕೆ ಅವರು ಸಾಧ್ಯ ಅನ್ನೋದನ್ನು ಕುವೆಂಪು ಹೇಳಿದ್ದಷ್ಟೇ. ಕುವೆಂಪು ಆ ಅರ್ಥದಲ್ಲಿ ಹೇಳಿದರು. ಪುತಿನ ಯಾವ ಅರ್ಥದಲ್ಲಿ ಹೇಳಿದ್ರು? ಒಬ್ಬ ಕವಿ ಅಂದ್ರೇನೆ ಪ್ರತಿಭಟನೆ ಮಾಡೋನು, ಅವನಿಗೆ ನಾನು ಪ್ರತಿಭಟನೆ ಮಾಡೋನು ಅನ್ನುವ ಹಣೆಪಟ್ಟಿ ಬೇಕಾಗೇ ಇಲ್ಲ, he is Born ಬಂಡಾಯಗಾರ ಅಂತ ಅವರಷ್ಟೇ ಅಷ್ಟೇ ಮಿತಿನಲ್ಲಿ ತಗೋಬೇಕು ಅದನ್ನು ತಗೋಬೇಕಾಗಿರೋದು.
ಕ್ಷತ್ರಿಯ ಅಂದ್ರೆ ಮುಗಿದೋಯ್ತು, ಅವನ ಕೈಯಲ್ಲಿ ಖಡ್ಗ ಇರ್ತದೆ ಅಂತ ಹೇಳಕ್ಕಾಗಲ್ಲ, ಹೇಳ್ಬಾರ್ದು ಹಾಗೆ.
ಅಂದ್ರೆ ಅವನು ಪೊಯೆಟ್ ಅಂದ್ರೇನೆ ಬಂಡಾಯಗಾರ. ಬಂಡಾಯಗಾರ ಅಲ್ಲದೆ ಇರೋ poets ಇದ್ರೆ ಅವ್ರ poets ಅಲ್ಲ, ಅಷ್ಟೇ ಅಷ್ಟೇ. ಯಾಕೆಂದರೆ ಪ್ರತಿಯೊಂದನ್ನು ಪ್ರಶ್ನೆ ಮಾಡೇ ಮಾಡ್ತಾರಲ್ವಾ, ಅಷ್ಟು ಸುಲಭ ಅಲ್ಲ.
ಶ್ರೀನಿವಾಸ್ ಅವ್ರ ಪ್ರಶ್ನೆಗೆ ಅದು ಅದೇ, ನಮ್ಮ IT ಅವರು ಎಲ್ಲ ಹೊರಗಡೆಯಿಂದ ಬಂದರು, ಹೊಸ
ನನ್ನ ಮಗನೇ ಕವಿತೆ ಬರೀತಾನಲ್ವಾ, ಅವನಿಗೆ ಯಾವ ಹಿನ್ನೆಲೆ ಇದೆ?
ಕಥೆ
ಅವನೇನು ರನ್ನ ಪಂಪನ್ನು ಓದಿದಾನ? ಇಲ್ಲ, ಏನೂ ಓದಿಲ್ಲ. ಅವನಿಗೇನಾದ್ರೂ ನಾನು ಅವರು ಓದಲಿ ಅಂತ ಹೇಳಿ ನನ್ನ ಆಸಕ್ತಿಗೆ ನಿಮಗೆ ಗೊತ್ತು, 3 ವರ್ಷ ಕೊರೋನಾ ಹಿಂದೆ 15 ಪಾಠ ಮಾಡಿದೆ ಹಳೆಗನ್ನಡದ್ದು. ಆಮೇಲೆ ಅವ್ರ ಕೆಲ ಅರ್ಥ ಹೇಳಿಸ್ದೆ. ಯಾಕೆ ಅಷ್ಟೆಲ್ಲ ಶ್ರಮ ವಹಿಸ್ದೆ ಮಕ್ಕಳಿಗೆ ಅಂತಂದರೆ, ಅವ್ರಿಗೆ ಒಂದು ಸ್ವಲ್ಪ ಇನ್ನೂ ಇವು ನಾಗಶ್ರೀ ಹೇಳಿದ್ಲು, ನಮಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ನೀ ಕನ್ನಡದ 100 ಕತೆಗಳನ್ನು ಓದಿದಾಗ, ಒಂದು ಕತೆ ಬರೆದಾಗ ನನ್ನ ಕತೆ ಹೇಗಿದೆ ಅನ್ನೋ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ನಾನೇನು ಬರೀತಿದ್ದೀನಿ ಅನ್ನೋದು ಗೊತ್ತಾಗತ್ತೆ. ನಾನು ಏನನ್ನೂ ಓದಿಲ್ಲ, ನಾನು ಬರ್ದಿದ್ದ ಕತೆ ನೀವು ಓದ್ಕೊಳ್ಳಿ ಅಂದಾಗ ಸ್ವಲ್ಪ ಏನಾಗಿರುತ್ತೋ ಗೊತ್ತಿಲ್ಲ, ತುಂಬ ಅದ್ಭುತವಾಗೂ ಇರ್ಬೋದು. ಏನನ್ನು ಓದಿರ್ಬೇಕಾಗೇ ಇಲ್ಲ. ಇವರಮ್ಮ ತಾವಾಗೇನೆ ಕವಿತೆಯನ್ನು ಕಟ್ಟಿ ಹೇಳ್ತಿದ್ರು, ಏನೂ ಓದಿರ್ಬೇಕಾಗಿಲ್ಲ. ಆದರೆ ಅದು 100ಕ್ಕೊಬ್ರು ಅಲ್ವಾ, 100ಕ್ಕೊಬ್ರು. ಈ 100ಕ್ಕೆ 10 ಜನ ಒಂದಿಷ್ಟು ಶ್ರಮ, ಒಂದಿಷ್ಟು ತಾಳ್ಮೆ, ಒಂದಿಷ್ಟು ಓದು ಬೇಕೇ ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಅದರರ್ಥ ನಾನು kannada MA ಮಾಡಿರೋದ್ರಿಂದ ನಾನು kannada MA ಅವೆಲ್ಲ ನಾನು ಮರ್ತಾಗೋಗಿದೆ. ನಾನು ನಿಮ್ಮ ಥರನೇ ಫೇಸ್ಬುಕ್ ಓದ್ಕೊಂಡು ಕೂತಿದ್ದೀನಿ ಈಗ.
ಆದರೆ ಓದಿರೋದೆಲ್ಲ ಒಳಗಡೆ ಇದ್ದೇ ಇರುತ್ತೆ ಅಲ್ವಾ ಯಾವ ಕವಿತೆಯನ್ನು ಬರಿಬೇಕಾದ್ರೆ. ಇಲ್ಲಿ ಕೊನೆಯದಾಗಿ ನೀನು ಹೇಳ್ದೆಲ್ಲ, ಈಗ ಹೊಸ ಕವಿ, ಇದು ನನ್ನ ಮಗಂದೇ ಕವನ, ಇದು ಆಕಸ್ಮಿಕವಾಗಿ ಬಂದಿದೆ. ಅವನನ್ನು ನೋಡು, ನಿರಾಶ್ರಿತ ಕವಿ ಅಂತ ತನ್ನನ್ನು ತಾನು ಕರೀತಾನೆ. ಯಾಕೆಂದರೆ ಈಗ ಯಾರಿಗೂ ಆಶ್ರಯ ಇಲ್ಲ, ಯಾರ್ಯಾರನ್ನ ಪೋಷಿಸ್ತಾ ಇದ್ದಾರೆ, ಯಾರಿಗೆ ಆಶ್ರಯ ಸಿಕ್ಕಿದೆ, ಸುಮ್ಮನೆ ಎಲ್ಲ ಬರೀತಾ ಇದ್ದಾರೆ. ನಿರಾಶ್ರಿತ ಕವಿ ಹೆದ್ದಾರಿಗಳ ಹುಡುಕುವುದೇ ಇಲ್ಲ, ಪದ ಚಮತ್ಕಾರಗಳು ಅವನನ್ನು ಸೆಳೆಯುವುದಿಲ್ಲ. ರಾತ್ರಿ ಬಿದ್ದ ಮಳೆ ಎಬ್ಬಿಸಿದ ರಸ್ತೆ ರಾಡಿಯಲ್ಲಿ ನಿಧಾನವಾಗಿ ನಡೆಯುತ್ತಾನೆ. ನಿರಾಶ್ರಿತ ಕವಿ ಪಾತ್ರಗಳಿಗೆ ಅಲೆಯುವುದಿಲ್ಲ, ಹಾಳೆಯ ಮೇಲೆ ಗೀಚಿ ಮುದಗೊಳ್ಳುವುದೂ ಇಲ್ಲ, ಬರೀಲೇಬೇಕು ಅಂತನೂ ಇಲ್ಲ. ಗಾಳಿ ಎದೆಯಲ್ಲಿ ಬರೆದ ಮೋಡಿ ಅಕ್ಷರಗಳು ನಿಮಗಾರಿಗೂ ಕಾಣುವುದೇ ಇಲ್ಲ.
Wow, beautiful.
ನಿರಾಶ್ರಿತ ಕವಿ ನಡೆದ ದಾರಿಗಳಿಗೆ ಹೆಜ್ಜೆ ಗುರುತೇ ಇರುವುದಿಲ್ಲ. ನೀವು ತೋರಿಸುವ ಚಿಹ್ನೆ ರೈಟ್ ಲೆಫ್ಟ್ ಅದು ಅವನ ತಲುಪುವುದೇ ಇಲ್ಲ. ಹಾದಿಯಲ್ಲಿ ಆಕಸ್ಮಿಕವಾಗಿ ಕಂಡರೆ ಅವನನ್ನು ಗುರುತು ಹಿಡಿಯಲಾಗುವುದಿಲ್ಲ. ನಿಮ್ಮ ತಾಯಿ ಬಗ್ಗೆ ಹೇಳ್ತಿದ್ರಲ್ಲ, ನಿರಾಶ್ರಿತ ಕವಿ ಕವಿ ಎಂದು ಕೂಗಿ ಹೇಳುವುದಿಲ್ಲ. ತಮಟೆ ಜಾಗಟೆಗಳ ಸದ್ದು ಅವನನ್ನು ಸ್ವಾಗತಿಸುವುದಿಲ್ಲ. ನಿಮ್ಮೆದುರು ಸುಮ್ಮನೆ ಹಾದು ಹೋದರೂ, ನಿಮ್ಮೆದುರು ಸುಮ್ಮನೆ ಹಾದು ಹೋದರೂ ಕವಿತೆಯನ್ನು ಎದೆಗಿಳಿಸುತ್ತಾನೆ.